ಶ್ರೀಕೃಷ್ಣ ಹೇಳುತ್ತಾನೆ, ನನ್ನ ಭಕ್ತ ಮೌನವಾಗಿ ಎಲ್ಲವನ್ನೂ ಕೇಳುತ್ತಿದ್ದರೆ ಅದನ್ನು ನೆನಪಿಡಿ. ನಾನು ಮೌನ ಮತ್ತು ನಂಬಿಕೆಗೆ ಉತ್ತರಿಸುತ್ತೇನೆ. ಒಬ್ಬ ವ್ಯಕ್ತಿಯ ಮುಂದೆ ನಮಸ್ಕರಿಸಿದರೆ ಅವನು ಎಲ್ಲರಿಗೂ ನಮಸ್ಕರಿಸುತ್ತಾನೆ. ನಾನು ಅವನ ಮುಂದೆ ನಮಸ್ಕರಿಸುವುದನ್ನು ಎಂದಿಗೂ ಬಿಡುವುದಿಲ್ಲ. ಒಳ್ಳೆಯ ಜನರ ಸಹವಾಸದಲ್ಲಿರಿ, ಏಕೆಂದರೆ ಸೌಂದರ್ಯದ ವ್ಯರ್ಥವು ಬಾದಾಮಿಗಿಂತ ಹೆಚ್ಚು ದುಬಾರಿಯಾಗಿದೆ. ಶ್ರೀಕೃಷ್ಣ ಹೇಳುತ್ತಾನೆ, ನಿಮ್ಮ ಬಲಗುಂಡಿಯನ್ನು ಸಹ ತಪ್ಪಾಗಿ ಅರ್ಥೈಸಿಕೊಳ್ಳುವವರಿಗೆ ವಿವರಿಸಲು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಒಂದು ದಿನ ನೀವು ಸಮಯಕ್ಕೆ ಅಲ್ಲ, ನಿಮ್ಮ ಬಗ್ಗೆ ದೂರುತ್ತೀರಿ. ಸುಂದರವಾದ ಜೀವನವು ನಿಮ್ಮ ಮುಂದೆಯೇ ಇತ್ತು, ಆದರೆ ನೀವು ಲೌಕಿಕ ವ್ಯವಹಾರಗಳಲ್ಲಿ ಸಿಕ್ಕಾಕಿಕೊಂಡಿದ್ದೀರಿ. ಒಮ್ಮೆ ಕ್ಷಮಿಸಿ, ಒಳ್ಳೆಯವರಾಗಿರಿ, ಆದರೆ ಆ ವ್ಯಕ್ತಿಯನ್ನು ಮತ್ತೆ ನಂಬಿ ಮೋಸ ಹೋಗಬೇಡಿ. ನಿಮ್ಮ ಸ್ವಂತ ಜನರು ನಿಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುವವರು. ಇಲ್ಲದಿದ್ದರೆ ಅಂತಹ ಜನರು ದಾರಿಯಲ್ಲಿರುತ್ತಾರೆ. ಅವರು ನಿಮ್ಮ ಕಠಿಣ ಪರಿಶ್ರಮದ ಫಲಗಳು ಮತ್ತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರದ ಬಗ್ಗೆ ಕೇಳುತ್ತಾರೆ. ಅವರು ಸರಿಯಾಗಿದ್ದರೂ ಸಹ, ಆದರೆ ನಿಮಗೆ ಖಂಡಿತವಾಗಿಯೂ ಉತ್ತರ ಸಿಗುತ್ತದೆ. ನೀವು ಇತರರಿಗೆ ಒಳ್ಳೆಯದನ್ನು ಬಯಸಿದರೆ ಅದೇ ವಿಷಯವು ನಿಮಗೆ ಹಿಂತಿರುಗುತ್ತದೆ. ಇದು ಪ್ರಕೃತಿಯ ನಿಯಮ. ಹೃದಯದ ಮೇಲಿನ ನಂಬಿಕೆ, ನಿದ್ರೆ ಮತ್ತು ಪ್ರಮುಖ ವಿಷಯಗಳಲ್ಲಿ ಭರವಸೆಯಂತೆ ಮುರಿದ ವಿಷಯವೂ ಹೆಚ್ಚು ನೋವುಂಟು ಮಾಡುತ್ತದೆ. ಜೀವನದ ಪ್ರತಿಯೊಂದು ಸಂದರ್ಭದಲ್ಲಿಯೂ ತಾಳ್ಮೆಯನ್ನು ಕಾಪಾಡಿಕೊಳ್ಳುವುದು ಉತ್ತಮ. ಎಲ್ಲರೂ ಸಹಾಯವನ್ನು ಪಡೆಯಲು ಬರುತ್ತಾರೆ, ಆದರೆ ನಿಮಗೆ ಸಹಾಯ ಬೇಕಾದಾಗ ಸಹಾಯ ಮಾಡಲು ಯಾರೂ ಇರುವುದಿಲ್ಲ. ಶ್ರೀಕೃಷ್ಣ ಹೇಳುತ್ತಾನೆ, ಒಳ್ಳೆಯ ಕೆಲಸಗಳನ್ನು ಮಾಡಿ ಮತ್ತು ಅವುಗಳನ್ನು ಮರೆತುಬಿಡಿ. ಸಮಯ ಬಂದಾಗ ಅವು ಖಂಡಿತವಾಗಿಯೂ ಫಲ ನೀಡುತ್ತವೆ. ರಕ್ತಪ್ರವಾಹವು ತುಂಬಾ ತೀಕ್ಷ್ಣವಾಗಿರುತ್ತದೆ, ಆದರೆ ಮರವಲ್ಲ. ಕೊಡಲಿ ಬಲವಾಗಿದೆ, ಆದರೆ ಕೂದಲಲ್ಲ. ಕೊಡಲಿಯ ಶಕ್ತಿ ಬಲವಾಗಿದೆ, ಆದರೆ ಕೂದಲಲ್ಲ. ಒಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಶ್ರೇಷ್ಠನಾಗುತ್ತಾನೆ, ಆದರೆ ಸ್ವತಃ ಅಲ್ಲ. ಬೇರೆಯವರ ವಿರುದ್ಧ ತೊಂದರೆಯನ್ನು ತೂಗಬೇಡಿ. ತೊಂದರೆಯು ಭಾರವಾಗುವ ಚೀಲದಂತೆ. ನೀವು ಅದನ್ನು ನೋಡುತ್ತಲೇ ಇದ್ದರೆ ಅದು ತುಂಬಾ ಭಾರವಾಗಿ ಕಾಣುತ್ತದೆ ಮತ್ತು ನೀವು ಅದನ್ನು ಎತ್ತಿದರೆ ಅದು ಚೆಂಡಿನಂತೆ ಆಗುತ್ತದೆ. ದೇವರು ನಿಮ್ಮನ್ನು ಪ್ರೀತಿಸಿದಾಗ ಅವನು ನಿಮಗಾಗಿ ಮತ್ತು ಇತರರಿಗೆ ಒಳ್ಳೆಯದನ್ನು ಮಾತ್ರ ಮಾಡುತ್ತಾನೆ. ನಿಮ್ಮ ಸಮಸ್ಯೆಗಳನ್ನು ನಿಮ್ಮಿಂದ ದೂರ ತಳ್ಳಲು ಅರ್ಹರಲ್ಲದವರು. ನಿಮ್ಮ ಸಮಸ್ಯೆಗಳಿಗೆ ಯಾರನ್ನೂ ದೂಷಿಸಬೇಡಿ, ಏಕೆಂದರೆ 80% ಜನರು ಆ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಉಳಿದ 20% ಯಾರೂ ನಿಮ್ಮ ಮೌಲ್ಯವನ್ನು ಅರ್ಥ ಮಾಡಿಕೊಂಡಿಲ್ಲ. ಜನರು ನಿಮಗೆ ಈ ಸಮಸ್ಯೆಗಳಿವೆ ಎಂದು ಸಂತೋಷಪಡುತ್ತಾರೆ. ವ್ಯಾಪಾರಿ ವಜ್ರವನ್ನು ಗ್ರಹಿಸಲು ಸಾಧ್ಯವಿಲ್ಲ ಮತ್ತು ನಗು ಎರಡು ಶಕ್ತಿಶಾಲಿ ಉಪಕರಣಗಳಾಗಿವೆ, ಏಕೆಂದರೆ ನಿರುತ್ಸಾಹಿಸಬೇಡಿ. ಮೌನವು ಅನೇಕ ಸಮಸ್ಯೆಗಳನ್ನು ಪರಿಹರಿಸಲು ಒಂದು ಮಾರ್ಗವಾಗಿದೆ ಮತ್ತು ಒಂದು ನಗು ಅನೇಕರಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಒಂದು ಮಾರ್ಗವಾಗಿದೆ. ಹಾಗೆಯೇ ಯಾರೂ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳುವುದಿಲ್ಲ. ಜೀವನದಲ್ಲಿ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸಲು ಒತ್ತಾಯಿಸುವ ಕೆಲವು ಜನರಿದ್ದಾರೆ. ಜೀವನವನ್ನು ಒಂದು ಬಾರಿ ಮಾತ್ರ ನೀಡಲಾಗಿದೆ ಎಂದು ಹೇಳುವುದು ಸಂಪೂರ್ಣವಾಗಿ ತಪ್ಪು. ಸಾವನ್ನು ಒಂದು ಬಾರಿ ಮಾತ್ರ ನೀಡಲಾಗುತ್ತದೆ, ಜೀವನವನ್ನು ಪ್ರತಿದಿನ ನೀಡಲಾಗುತ್ತದೆ. ಶ್ರೀಕೃಷ್ಣ ಹೇಳುತ್ತಾನೆ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರು ಅಂತಹ ಸಣ್ಣ ಕೆಲಸಗಳನ್ನು ಮಾಡಲಿ. ಸಣ್ಣ ಜನರು ಮಾತ್ರ ಅಂತಹ ಕೆಲಸಗಳನ್ನು ಮಾಡುತ್ತಾರೆ. ಮೋಸ ಮಾಡುವುದು ಒಂದೇ ಮೋಸವಲ್ಲ, ಆದರೆ ಯಾರಿಗಾದರೂ ಹತ್ತಿರವಾಗಿರುವುದಾಗಿ ನಟಿಸುವುದು ಕೂಡ ದೊಡ್ಡ ದ್ರೋಹ.
ನಿಮ್ಮ ಧೈರ್ಯವನ್ನು ಕಳೆದುಕೊಳ್ಳಬೇಡಿ. ನಾವು ಮುಂದುವರಿಯಬೇಕು. ನೀವು ಅದನ್ನು ಮಾಡಲಾರವೇ ಎಂದು ಹೇಳಿದವರಿಗೆ ನಾವು ಅದನ್ನು ತೋರಿಸಬೇಕು. ಬಹಿರಂಗವಾಗಿ ಪ್ರಯತ್ನಿಸಿ. ನಿಮ್ಮನ್ನು ಇಬ್ಬರು ವಿರುದ್ಧರು ಎಂದು ಕರೆಯಲಾಗುತ್ತದೆ, ಆದರೆ ದ್ರೋಹಿಗಳಲ್ಲ. ಯಾವುದೇ ಸಂಬಂಧವೂ ಆಯ್ಕೆಯಿಂದಲ್ಲ. ನಾವು ಯಾವಾಗ, ಎಲ್ಲಿ ಮತ್ತು ಯಾರೊಂದಿಗೆ ಭೇಟಿಯಾಗಬೇಕು ಎಂದು ಉದ್ದೇಶಿಸಲ್ಪಟ್ಟವರನ್ನು ದೇವರು ನಿರ್ಧರಿಸುತ್ತಾರೆ. ದುರ್ವಿನಯಗಳಲ್ಲಿ ತೊಡಗಿಸಿಕೊಳ್ಳುವವರು ಯೋಚಿಸದೆ ಏನು ಬೇಕಾದರೂ ಹೇಳಬಹುದು. ಆದರೆ ಕೇಳುಗರ ಮೇಲೆ ಅದರ ಪರಿಣಾಮವನ್ನು ಎಂದಿಗಾದರೂ ಪರಿಗಣಿಸಿದಿರಿ. ಘನತೆಯ ಜೀವನ ನಡೆಸಲು ಮೌನ ಅವಶ್ಯಕ. ಆದರೆ ಘನತೆಯ ವಿಷಯಕ್ಕೆ ಬಂದಾಗ ಶಾಸ್ತ್ರಗಳನ್ನು ಪ್ರಾರ್ಥಿಸುವುದು ಅವಶ್ಯಕ. ತಾಯಿ ಕೆಟ್ಟವಳಾಗಿದ್ದರೆ ಕೆಟ್ಟ ಮಾತುಗಳನ್ನು ಮಾತನಾಡಬಾರದು, ಏಕೆಂದರೆ ತಾಯಿ ನಂತರ ಚೇತರಿಸಿಕೊಳ್ಳುತ್ತಾಳೆ. ಆದರೆ ಒಮ್ಮೆ ಹೇಳಿದ ಮಾತುಗಳನ್ನು ಎಂದಿಗೂ ರದ್ದುಪಡಿಸಲಾಗುವುದಿಲ್ಲ. ಯಾರಿಗಾದರೂ ದ್ರೋಹ ಮಾಡುವುದು ದಾನವೂ ಸಾಲವು, ಅದನ್ನು ನೀವು ಖಂಡಿತವಾಗಿಯೂ ಬೇರೊಬ್ಬರಿಂದ ಪಡೆಯುತ್ತೀರಿ. ತಾಳ್ಮೆ ಇರುವ ವ್ಯಕ್ತಿಯ ಶಕ್ತಿಯನ್ನು ಯಾರೂ ಸರಿಗಟ್ಟಲು ಸಾಧ್ಯವಿಲ್ಲ. ಎಲ್ಲರಿಗೂ ಹೋರಾಡುವ ಶಕ್ತಿ ಇರುತ್ತದೆ, ಆದರೆ ಕೆಲವರಿಗೆ ಗೆಲುವು ಇಷ್ಟ, ಇನ್ನು ಕೆಲವರಿಗೆ ಸಂಬಂಧಗಳು ಇಷ್ಟ. ಎಲ್ಲರಿಗೂ ಬುದ್ಧಿವಂತಿಕೆ ಇರುತ್ತದೆ, ಆದರೆ ಬುದ್ಧಿವಂತರಾಗಿರುವುದು ಪ್ರಾಮಾಣಿಕತೆ. ಅದು ಮೌಲ್ಯಗಳ ಮೇಲೆ ಅವಲಂಬಿಸಿದೆ. ಪ್ರಾಮಾಣಿಕತೆ ಇಲ್ಲದೆ ಏನೂ ಸುಲಭವಲ್ಲ. ಉಸಿರನ್ನು ತೆಗೆದುಕೊಳ್ಳಲು ಸಹ ನೀವು ಮೊದಲು ಉಸಿರನ್ನು ಬಿಡಬೇಕು. ನಿಮ್ಮ ಭಾವನೆಗಳನ್ನು ಗೌರವಿಸದವರು ಎಚ್ಚರಿಕೆಯಿಂದ ಧರಿಸಿ ಮತ್ತು ಎಚ್ಚರಿಕೆಯಿಂದ ಧರಿಸಲ್ಪಟ್ಟವರಿಗೆ ವಿದಾಯ ಹೇಳುವುದರಲ್ಲಿ ಯಾವ ಹಾನಿಯೂ ಇಲ್ಲ. ಪದಗಳು ಎಂದಿಗೂ ಶಕ್ತಿಗಿಂತ ಕಡಿಮೆ ಅಲ್ಲ. ಅವುಗಳನ್ನು ನಿಮ್ಮಿಂದ ಕಸಿದುಕೊಳ್ಳಬೇಡಿ. ಉಳಿದದ್ದನ್ನು ಶ್ರೀಕೃಷ್ಣ ನೋಡಿಕೊಳ್ಳುತ್ತಾನೆ. ಕೆಲವು ಸಂಬಂಧಗಳು ಹೆಚ್ಚಾಗಿ ಹೆಮ್ಮೆಯಿಂದ ಕೊನೆಗೊಳ್ಳುತ್ತವೆ. ತಪ್ಪುಗಳು ಯಾವಾಗಲೂ ತಪ್ಪಲ್ಲ. ಸಂಶಯಕ್ಕೆ ಚಿಕಿತ್ಸೆಯಿಲ್ಲ ಮತ್ತು ಪಾತ್ರಕ್ಕೆ ಚಿಕಿತ್ಸೆಯಿಲ್ಲ. ಯಾವುದೇ ಪುರಾವೆ ಇಲ್ಲ. ಮೌನದಗಿಂತ ಉತ್ತಮ ಸಾಧನವಿಲ್ಲ ಮತ್ತು ಸಹೋದರಿಗಿಂತ ಕಠಿಣ ಮಾತುಗಳಿಲ್ಲ. ನಿಮ್ಮ ರಹಸ್ಯಗಳನ್ನು ಯಾರಿಗೂ ತಿಳಿಸಬೇಡಿ, ಏಕೆಂದರೆ ಇಂದು ನಿಮ್ಮೊಂದಿಗೆ ಇರುವವರು ನಾಳೆ ನಿಮ್ಮ ವಿರುದ್ಧ ತಿರುಗಬಹುದು. ತನ್ನ ತಾಯಿಯನ್ನು ನಿಯಂತ್ರಿಸುವವನು. ಕೈಗಳಿಂದಲ್ಲ, ಹೃದಯದಿಂದ ನೀಡಬಹುದಾದ ಸಫಲತೆಯನ್ನು ದೇವರು ಎಂದಿಗೂ ಅಲುಗಾಡಿಸಲು ಸಾಧ್ಯವಿಲ್ಲ. ಪದಗಳಿಂದಲ್ಲ, ತಾಯಿಗೆ ಹೇಳಬಹುದಾದ ಏನು? ನಿಮ್ಮ ಜೀವನದುದ್ದಕ್ಕೂ ನಿಮ್ಮನ್ನು ಬೆಂಬಲಿಸಿದವರನ್ನು ಸಮಯಕ್ಕಿಂತ ಹೆಚ್ಚು ಗೌರವಿಸಬೇಕು. ಒಳ್ಳೆಯ ಆಲೋಚನೆಗಳು ಮತ್ತು ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಂಡ ವ್ಯಕ್ತಿ ಸಮಯ ಬಂದಾಗ ತನ್ನ ಕೈಗಳಿಂದ ಹಾರವನ್ನು ನೇಯಬೇಕಾಗಿಲ್ಲ ಎಂದು Krishna ಹೇಳುತ್ತಾನೆ. ನ್ಯಾಯ ನೀಡದಾಗ ಸಾಕ್ಷಿಗಳು ಯಾವಾಗಲೂ ಅಗತ್ಯವಿಲ್ಲ. ನ್ಯಾಯ ಬೇಡುವವರು ಯಾವಾಗಲೂ ತಪ್ಪು ಮಾಡಿರುವುದಿಲ್ಲ. ಕೆಲವರು ಸಂಬಂಧಗಳಿಗೆ ಬಲಿಯಾಗುತ್ತಾರೆ. ಜಗತ್ತನ್ನು ಉಳಿಸಲು ಅರ್ಜುನನು 10 ಲಕ್ಷ ಸೈನಿಕರನ್ನು ತ್ಯಾಗ ಮಾಡಿ ಶ್ರೀಕೃಷ್ಣನನ್ನು ಆಯ್ಕೆ ಮಾಡಿಕೊಂಡನು. ಇದು ನಂಬಿಕೆಯಲ್ಲಿ ನಂಬಿಕೆಯ ಒಂದು ಪ್ರಮುಖ ಉದಾಹರಣೆ. ಎಚ್ಚರಿಕೆಯೂ ಅಗತ್ಯವಾಗಿದೆ, ಏಕೆಂದರೆ ಕೆಲವೊಮ್ಮೆ ಅವನ ಸ್ವಂತ ಹಲ್ಲುಗಳು ಸಹ ಕಚ್ಚುತ್ತವೆ. ಜನರು ಯಾವಾಗಲೂ ಇತರರ ಮೇಲೆ ಏಕೆ ಕೇಂದ್ರೀಕರಿಸಬೇಕು? ಅವರು ಕಡಿಮೆ ದುರಾಸೆ, ಕಡಿಮೆ ಕೋಪ ಮತ್ತು ಕೊಳಕಿನ ಆಲೋಚನೆಗಳನ್ನು ಹೊಂದಿರಬೇಕು. ಸರಳ ಅರ್ಥವೂ ನೀವು ಅವರಿಗಿಂತ ಎರಡು ಹೆಜ್ಜೆ ಮುಂದೆ ಇದ್ದೀರಿ. ಜನರು ಸಣ್ಣ ವಿಷಯಕ್ಕೂ ನಿಮ್ಮನ್ನು ತ್ಯಜಿಸುತ್ತಾರೆ ಮತ್ತು ಶ್ರೀಕೃಷ್ಣನು ಸಣ್ಣ ಪ್ರಾರ್ಥನೆಯೊಂದಿಗೆ ನಿಮ್ಮ ಕೈ ಹಿಡಿಯುತ್ತಾನೆ. ನದಿಯಲ್ಲಿ ಮುಳುಗುವುದಕ್ಕಿಂತ ಯಾರೊಬ್ಬರ ಮಕ್ಕಳಿಗೆ ಮಾಧ್ಯಮವಾಗುವುದು ಉತ್ತಮ. ನೋಡಿ, ದೇವರ ಪ್ರೀತಿಯಲ್ಲಿ ಮುಳುಗಿರುವ ಸಂತೋಷವು ಜಗತ್ತಿನ ಭ್ರಮೆಯಲ್ಲಿ ನಗಲು ಸಹ ಅರ್ಹತೆಯಿಲ್ಲ. ಮುಂದೆ ಸಾಗುವ ವ್ಯಕ್ತಿ ಎಂದಿಗೂ ಯಾರನ್ನೂ ನಿರಾಸೆಗೊಳಿಸುವುದಿಲ್ಲ.
ಆಶೆಗಳನ್ನು ಈಡೇರಿಸುವಲ್ಲಿ ವಿಫಲನಾಗುವ ವ್ಯಕ್ತಿ ಮತ್ತು ಇತರರನ್ನು ಶ್ರೇಷ್ಠರೆಂದು ಪರಿಗಣಿಸುವ ವ್ಯಕ್ತಿ ಎಂದಿಗೂ ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಮಾತನಾಡುವ ಮೊದಲು ಯೋಚಿಸಿ, ಏಕೆಂದರೆ ನಂತರ ಮಾತನಾಡದಿದ್ದಕ್ಕೆ ನೀವು ವಿಷಾದಿಸುತ್ತೀರಿ. ನೀವು ಜೀವನದಲ್ಲಿ ಮುಂದುವರೆಯಬೇಕೆಂದರೆ ಮಹಾನ್ ವ್ಯಕ್ತಿಯಾಗಿರಿ, ಏಕೆಂದರೆ ಹೆಚ್ಚಿನ ಜನರ ಮಾತುಗಳು ನಿರಾಸೆಜನಕವಾಗಿರುತ್ತವೆ. ನಿಮಗೆ ಯಾವುದೇ ಶತ್ರುಗಳಿಲ್ಲವೆಂದರೆ ಮಾತನಾಡುವುದು ಸಂಪೂರ್ಣವಾಗಿ ಅಗತ್ಯವಿರುವಲ್ಲಿ ಮೌನವಾಗಿದ್ದೀರಿ ಎಂದರ್ಥ. ಪ್ರೀತಿ ಎಂದಿಗೂ ನಿಮ್ಮ ಸ್ವಂತ ಅಗತ್ಯಗಳನ್ನು ಪೂರೈಸಿಕೊಳ್ಳುವುದರ ಬಗ್ಗೆ ಅಲ್ಲ. ಪ್ರೀತಿ ಯಾವಾಗಲೂ ಸಂತೋಷ ಮತ್ತು ದುಃಖದಲ್ಲಿ ಪರಸ್ಪರ ಇರುವುದರ ಬಗ್ಗೆ ಮತ್ತು ಪರಸ್ಪರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದರ ಬಗ್ಗೆ. ಏನೋ ಕೊರತೆಯ ಭಾವನೆ ಇರುತ್ತದೆ, ಇಲ್ಲದಿದ್ದರೆ ಗಂಗಾ ನದಿಯಲ್ಲಿ ಇಷ್ಟು ಜನಸಂಖ್ಯೆ ಇರುವುದಿಲ್ಲ. ಶ್ರೀಕೃಷ್ಣ ಹೇಳುತ್ತಾನೆ, ನೀವು ಸಮಯದ ವಿನಾಶವನ್ನು ಎದುರಿಸುತ್ತಿದ್ದೀರಿ ಎಂದರೆ ಚಿಂತಿಸಬೇಡಿ. ಇಲ್ಲ, ನೀವು ಸುಧಾರಿಸುತ್ತಿದ್ದೀರಿ. ನೀವು ಜೀವನದಲ್ಲಿ ಶಾಂತಿಯನ್ನು ಬಯಸಿದರೆ ಜನರ ಗುಂಡಿಗಳನ್ನು ಹೃದಯಕ್ಕೆ ತೆಗೆದುಕೊಳ್ಳಲು ಬಿಡಿ, ಏಕೆಂದರೆ ಜೀವನವು ಮುಂದುವರಿಯುವುದರ ಬಗ್ಗೆ, ಇದು ನಿಲ್ಲಿಸುವುದರ ಬಗ್ಗೆ ಅಲ್ಲ. ಯಾರಾದರೂ ಸಮಸ್ಯೆಯಲ್ಲಿ ಸಲಹೆ ಕೇಳಿದರೆ ಅದನ್ನು ಸಲಹೆಯೊಂದಿಗೆ ನೀಡಿ, ಏಕೆಂದರೆ ಸಲಹೆ ತಪ್ಪಾಗಿರಬಹುದು, ಆದರೆ ಬೆಂಬಲ ಎಂದಿಗೂ ತಪ್ಪಾಗಲು ಸಾಧ್ಯವಿಲ್ಲ. ಯಾರಾದರೂ ಸಮಥಿಂಗ್ ಕೇಳಿದರೆ ಅದನ್ನು ಅವರಿಗೆ ಕೊಡಿ, ಏಕೆಂದರೆ ದೇವರು ಅವನು ನೀವು ಭಿಕ್ಷುಕರಲ್ಲ, ಕೊಡುವವರಲ್ಲಿ ನಿಮ್ಮನ್ನು ಇಟ್ಟಿದ್ದಾನೆ. ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಜನರಿಂದ ನೋವನ್ನು ಪಟ್ಟಾಗ ಮಾತ್ರ ಅವನ ವ್ಯಕ್ತಿತ್ವವು ಹೊಳೆಯುತ್ತದೆ. ಇದು ನಿಜ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಎಲ್ಲರಿಗೂ ಜೀವನದಲ್ಲಿ ಸಮಸ್ಯೆಗಳಿವೆ, ಆದರೆ ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಸಮಸ್ಯೆಗಳನ್ನು ದೊಡ್ಡ ಮತ್ತು ಪ್ರಮುಖ ಸಮಸ್ಯೆ ಎಂದು ಅರ್ಥೈಸಿಕೊಳ್ಳಬೇಕು. ಕೆಲವರು ಮಹಿಳೆಗೆ ಮನೆಯಿಲ್ಲ ಎಂದು ಹೇಳುತ್ತಾರೆ, ಆದರೆ ಸತ್ಯವೇನೆಂದರೆ ಮಹಿಳೆಯಿಲ್ಲದೆ ಮನೆಯಿಲ್ಲ. ಸರಿಯಾದ ದಿಕ್ಕು ಮತ್ತು ಸರಿಯಾದ ಸಮಯ ತಿಳಿದಿಲ್ಲವೆಂದರೆ ಸೂರ್ಯ ಮುಳುಗುತ್ತಿರುವಂತೆ ಕಾಣುತ್ತದೆ. ಊಸರವಳ್ಳಿಗಳು ಪರಿಸರಕ್ಕೆ ಅನುಗುಣವಾಗಿ ತಮ್ಮ ಬಣ್ಣಗಳನ್ನು ಬದಲಾಯಿಸುತ್ತವೆ ಮತ್ತು ಮನುಷ್ಯರು ಸಂದರ್ಭಗಳಿಗೆ ಅನುಗುಣವಾಗಿ ತಮ್ಮ ಬಣ್ಣಗಳನ್ನು ಬದಲಾಯಿಸುತ್ತಾರೆ. ಪ್ರಾರ್ಥನೆಯೊಂದಿಗೆ ಆನಂದ, ನಿದ್ರೆಯೊಂದಿಗೆ ಹಾಸಿಗೆ ಮತ್ತು ಸಂಪತ್ತಿನೊಂದಿಗೆ ಧರ್ಮವಿರುವ ವ್ಯಕ್ತಿ ಜಗತ್ತಿನ ಅತ್ಯಂತ ಅದೃಷ್ಟವಂತ ವ್ಯಕ್ತಿ. ಅಂಥ ವ್ಯಕ್ತಿಯಿಂದೆ ಯಾವಾಗಲೂ ದೂರವನ್ನು ಕಾಪಾಡಿಕೊಳ್ಳಿ, ಏಕೆಂದರೆ ವ್ಯಕ್ತಿಯು ತನ್ನ ಸ್ವಂತ ತಪ್ಪುಗಳನ್ನು ಅರಿಯಬೇಕಾಗಿದೆ. ಸ್ನೇಹಿತರೆ, ಇವು ಶ್ರೀಕೃಷ್ಣನ ಅಮೂಲ್ಯ ಆಲೋಚನೆಗಳಾಗಿದ್ದವು. ನಿಮಗೆ ಇವುಗಳು ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಹೆಚ್ಚಿನ ಜೀವನ ಬದಲಾಯಿಸುವ ಆಲೋಚನೆಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ಮಾಹಿತಿಯುತ ವಿಡಿಯೋದೊಂದಿಗೆ ಬೇಗವೇ ಭೇಟಿಯಾಗುತ್ತೇವೆ. ಧನ್ಯವಾದಗಳು.